ಚಾಮರಾಜನಗರ ಶ್ರೀ ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಶಿವರಾತ್ರಿ ವಿಶೇಷ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸುತ್ತಿರುವುದರಿಂದ ಶ್ರೀ ಮಲೈ ಮಹದೇಶ್ವರ ಸ್ವಾಮಿಯ ಬೆಟ್ಟದಲ್ಲಿ ಪ್ರತಿ ವರ್ಷಕ್ಕೆ ಭಕ್ತರ ಸಂಖ್ಯೆ, ಅದರಲ್ಲೂ ವಿಶೇಷ ದಿನಗಳಲ್ಲಿ, ಆದರೆ ಯುಗಾದಿ ಹಬ್ಬ, ಭೀಮನ ಅಮಾವಾಸ್ಯೆ ವಿಶೇಷ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಸೂಕ್ತ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಮಾಡಿ, ತಾತ್ಕಾಲಿಕ ಶೌಚಾಲಯಗಳನ್ನು ನಿರ್ಮಿಸಿ, ತಾತ್ಕಾಲಿಕ ಸ್ನಾನಗೃಹಗಳನ್ನು ನಿರ್ಮಿಸಿ ಹಾಗೂ ಭಕ್ತಾದಿಗಳಿಗೆ ಅನುಕೂಲ ಕಲ್ಪಿಸಬೇಕಾಗಿ, ಇದರೊಟ್ಟಿಗೆ ಸ್ವಚ್ಛತೆಯನ್ನ ಕಾಪಾಡಲು ಸಿಬ್ಬಂದಿ ನೇಮಿಸಿ, ಶ್ರೀಮಲೈ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ದುಸ್ಥಿತಿ ತಲುಪಿರುವ ವ್ಯವಸ್ಥೆ ಸರಿ ಮಾಡಿಸಿ ಹಾಗೂ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಧರಿಸಿದ ಉಡುಪುಗಳನ್ನು ಅಂತರಗಂಗೆ ನದಿಯಲ್ಲಿ ಬಿಸಾಡಿ ಬಟ್ಟೆಗಳನ್ನು ಕೀಳು ಮಟ್ಟಕ್ಕೆ ತಲುಪಿದ್ದು, ಶೌಚಾಲಯ ಜನರು ಕೈಯಲ್ಲಿ ಮೂಗನ್ನ ಹಿಡಿದುಕೊಂಡು ಸಂಚರಿಸುವ ಪರಿಸ್ಥಿತಿ ಉಂಟಾಗಿದೆ. ಆದ ಕಾರಣ ಇವೆಲ್ಲ ವ್ಯವಸ್ಥೆಗಳನ್ನು ಸರಿಪಡಿಸಿ ಭಕ್ತಾದಿಗಳಿಗೆ ನೆರವು ಮಾಡಿಕೊಡಬೇಕು ಎಂದು ಡಿಸಿ ಅವರಿಗೆ ಮನವಿ ಪತ್ರವನ್ನ ಕಬ್ಬಾಳೇಗೌಡ ಬಿಎನ್ ಚಿತ್ರದುರ್ಗಯ್ಯ ಅವರು ಸಲ್ಲಿಸಿದರು. Vedamurthy, NKS TV4 news, Bengaluru.
Sir, ಇದು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದ ಅಂತರ್ಗಂಗೆಯ ಸ್ಥಳ. ಇಲ್ಲಿ ನೀರಿನ ವ್ಯವಸ್ಥೆ ಬಹಳ ಅಭಾವದಿಂದ ಕೂಡಿರೋದ್ರಿಂದ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹೆಣ್ಮಕ್ಳಂದಿರ ಮತ್ತೆ ಎಲ್ಲ ಭಕ್ತಾದಿಗಳೆಲ್ಲ ಇಲ್ಲೇ ನೋಡಿ ಕೊಳಕು ನೀರಿನಲ್ಲಿ ಸ್ನಾನ ಮಾಡುವಂತ ಪರಿಸ್ಥಿತಿ ಇದೆ. ದಯಮಾಡಿ ಇದನ್ನ ಪ್ರಾಧಿಕಾರ ಆಗಲಿ, ನಮ್ಮ ಜಿಲ್ಲಾಧಿಕಾರಿಗಳಾಗ್ಲಿ ಎಚ್ಚೆತ್ಕೊಂಡು ಇದನ್ನ ಸರಿ ಮಾಡಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ. ಹೆಚ್ಚಿಗೆ ಅದೇ ತರ ಮೇಲ್ಗಡೆ ಒಂದು ಡ್ಯಾಮ್ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲೂ ಒಂದು ಅವಕಾಶ ಆಗಿ ಇಲ್ಲೊಂದು ಮೇಲ್ಗಡೆ ಒಂದು ಇದೇ ತರ ನಿರ್ಮಾಣ ಮಾಡಿ ಭಕ್ತಾದಿಗಳಿಗೆ ಅನುವು ಮಾಡಿಕೊಟ್ಟು ಈ ಅಂತರಗಂಗೆ ಸ್ಥಳದಲ್ಲಿ ಈ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಎಲ್ಲಂದರಲ್ಲೇ ಆ ಬಿಸಾಡ್ತಕ್ಕಂಥ ವಸ್ತ್ರಗಳು ನೋಡಿ ಇಲ್ಲಿದೆ, ಲಾಟ್ ಲಾಟ್ಗೆ ಇದೆ. ಅದನ್ನೆಲ್ಲ ದೂರ ಅವ್ರವ್ರ ಮನೆಗೆ ಬೇಕಾದ್ರೆ ತಗೊಂಡೋದ್ರೆ ಏನು ದೇವರು ಅವ್ರಿಗೆ ಕ್ಷಮಿಸ್ತಾನೆ. ಇಲ್ಲೇ ಹಾಕಿ ಯಾವ ದೇವ್ರು ಇಲ್ಲಿ ಹಾಕಿ ಕೊಳಕು ಮಾಡಿ ಅಂತ ಯಾವ ದೇವರು ಹೇಳಲ್ಲ. ದಯಮಾಡಿ ಇದ್ರ ಬಗ್ಗೆ ಗಮನ ಕೊಟ್ಟು ಈ ನಮ್ಮ ಮಲೆಮಹದೇಶ್ವರ ಅಭಿವೃದ್ಧಿ ಪ್ರಾಧಿಕಾರ ಇದ್ರ ಬಗ್ಗೆ ನಿಗಾವಹಿಸಿ ಸ್ವಲ್ಪ ಹೆಚ್ಚಿನ ದೇವರು, ಯಾಕಂದ್ರೆ ಇದು ಅನುಕೂಲ ಮಾಡಿಕೊಟ್ರೆ ಭಕ್ತಾದಿಗಳಿಗೆ. ಆಮೇಲೆ ಯಾತ್ರಾರ್ಥಿಗಳು ಶಿವರಾತ್ರಿ ಸಮಯ ಅತಿ ಹೆಚ್ಚು ಬರೋದ್ರಿಂದ, ಬಹಳ ಜನಸಂಖ್ಯೆ ಹೆಚ್ಚಿರೋದ್ರಿಂದ ಬಹಳ ಕಷ್ಟ ಅನುಭವಿಸೋ ಪರಿಸ್ಥಿತಿ ಬರ್ತದೆ. ಅದಕ್ಕೋಸ್ಕರ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಶಿವರಾತ್ರಿ ಬರೋ ಶಿವರಾತ್ರಿ ಹಬ್ಬಕ್ಕೆ ಒಂದು ಸ್ವಲ್ಪ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದು. ಮತ್ತೆ ಹೆಚ್ಚಿಗೆ ಬಾತ್ರೂಮ್ ವ್ಯವಸ್ಥೆ ಮಾಡಿ ಅಲ್ಲಿ ನೀರಿನ ಸೌಲಭ್ಯವನ್ನು ಕಲ್ಪಿಸಿ ಅಂಡರ್ಗ್ರೌಂಡ್ ಟ್ಯಾಂಕ್ ಮಾಡಿ ಮತ್ತೆ ಅಲ್ಲಿಂದ ಓವರ್ ಟ್ಯಾಂಕ್ ಮೇಲ್ಗಡೆ ಇರುವಂಗೆ ಮಾಡಿ 24 ಗಂಟೆಗಳ ಕಾಲ ಒಂದು ಸಿಬ್ಬಂದಿ ನೇಮಿಸಿದ್ರೆ ಅಲ್ಲಿ ಸ್ವಚ್ಛತೆಗೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ಇಲ್ಲಾಂದ್ರೆ ಈ ಗಲೀಜಿನಲ್ಲೇ ಪೂರ್ತಿ ಈ ಹಸುಗಳ ತರ ಈ ಕತ್ತೆಗಳು ಈ ಎಲ್ಲ ಬೇರೆ ಇತರೆ ಪ್ರಾಣಿಗಳ ಜೊತೆಲಿ ಮನುಷ್ಯನನ್ನು ಗಲೀಜು ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯಮಾಡಿ ಇದಕ್ಕೆ ಬಗ್ಗೆ ಗಮನ ಹರಿಸಿ ಶೀಘ್ರವಾಗಿ ಸ್ವಲ್ಪ ಕ್ರಮ ಕೈಗೊಳ್ಳಬೇಕು ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ದಯಮಾಡಿ.